ಓ, ಅವಳು ನನಗೇನು ಅಡುಗೆ ಮಾಡಕ್ ಬರಲ್ಲ ಅನ್ಕೊಂಡವಳೆ. ನಾನು ದಿನ ನೋಡ್ತಲೇ ಇರ್ತೀನಿ ಯೂಟ್ಯೂಬ್. ಹಾ, ಅದ್ರೊಳಗೆ ಎಲ್ಲ ತರದ್ದು ಅಡುಗೆ ಹೇಳ್ಕೊಡ್ತಾರೆ. ಈಗ ಹೊಟ್ಟೆ ಹಶ್ವಾಗ್ಬಿಟ್ಟಿದೆ, ಯಾವ್ದು ಜಲ್ದಿ ಮಾಡಕ್ಕಾಗುತ್ತೋ ಅದನ್ನ ಮಾಡ್ಬಿಡ್ತೀನಿ. ಹಾ, ಏನ್ ಮಾಡ್ಲಿ, ಹೊಟ್ಟೆ ಬೇರೆ ಹಸಿತಾ ಇದೆ, ಬೇಗ ಏನಾದ್ರೂ ತಿನ್ಬೇಕು ಅನಿಸ್ತೈತೆ. ಬೆಳಗ್ಗೆ ತಾನೇ ಹಣ್ಣು ತಿಂದಿದ್ದೆ, ಮತ್ತೆ ಹಣ್ಣು ತಿನ್ನಕ್ಕಾಗಲ್ಲ. ಹಾಲುನೂ ಇಲ್ಲ ಅನ್ಸುತ್ತೆ, ಎಲ್ಲ ಖಾಲಿ ಮಾಡ್ಬಿಟ್ಟಿದ್ದಾಳೆ ಅಜ್ಜಯ್ಯಮ್ಮ. ಈ ಕೋದಂಡು ಬೇರೆ ಎಲ್ಲ ಹೋದವರು ಬರ್ಲೇ ಇಲ್ಲ. ಹ್ಮ್, ಊರ್ಮಿಳ ನನ್ನ ಜೊತೆ ನನ್ನ ನಂಬ್ಕೊಂಡು ಬಂದಿದ್ದಾಳಲ್ಲ ನಮ್ಮ ಮನೆಗೆ, ಅವಳು ಊಟ ಮಾಡಲ್ಲ, ತಿಂಡಿ ಮಾಡಲ್ಲ ಇಲ್ವಾ ಅನ್ನೋದು ಸ್ವಲ್ಪನೂ ಚಿಂತೆನೇ ಇಲ್ಲ ಅವ್ರಿಗೆ. ಹ್ಮ್, ನಾನಿಲ್ಲಿ ಎಷ್ಟು ಕಷ್ಟ ಪಡ್ತಾ ಇದ್ದೀನಿ ಅವ್ರ ಜೊತೆಗೆ ಬಂದು. ಹ್ಮ್, ಇವ್ರು ನೋಡು ಜಯಕ್ಕ ಇಷ್ಟು ದಿನ ಮಾತ್ರ ಚೆನ್ನಾಗಿ ಅಡುಗೆ ಮಾಡಿಕೋರು ಎಲ್ರಿಗೂ. ಇವಾಗ ನೋಡಿದ್ರೆ ಹಾ ಅವ್ರಿಬ್ರಿಗೆ ಮಾಡ್ಕೊಂಡಿದಾರಂತೆ, ಅವ್ರ ಯಜಮಾನ್ರಿಗೂ ಮಾಡಲ್ವಾ? ಅಯ್ಯೋ ದೇವ್ರೇ, ಎಂತ ಹೆಂಗ್ಸಪ್ಪ ಅವರು. ಅಲ್ಲ, ಇವಳು ನನ್ನ ಗಂಡನಿಂದ ಬಸರಿ ಆಗಿದ್ದಾಳೆ, ನನ್ನ ತಂಗಿ ಸಮಾನ, ಅಡ್ಗೆ ಮಾಡಿಕ್ಬೇಕು. ಪಾಪ ಪ್ರೆಗ್ನೆಂಟ್ ಇರೋರು ಅಷ್ಟು ಹೊಟ್ಟೆ ಹಸ್ಕೊಂಡು ಜಾಸ್ತಿ ಹೊತ್ತು ಇರಬಾರ್ದು ಅಂತ ಅವ್ರಿಗೆ ಅನ್ಸೋದೇ ಇಲ್ವಾ? ಹಾ, ಅವ್ರು ಯಾರೋ ಲವರು ಅಂತೇಳಿ ಅವ್ರನ್ನೂ ಕರ್ಕೊಂಬಂದು ಅವ್ರಿಗೆ ಅಡ್ಗೆ ಮಾಡ್ಕೊಂಡು ಅವ್ರ ಜೊತೆ ಸುತ್ತಾಡ್ತಾ ಇದ್ದಾರೆ. ಹೆಂಗಾದ್ರೂ ಸುತ್ತಾಡ್ಕೊಳ್ಳಿ, ಮೊದಲು ನಾನು ಹೊಟ್ಟೆ ತುಂಬಿಸ್ಕೋಬೇಕು. ಏನ್ ಮಾಡೋಣ, ಜಲ್ದಿ ಆಗೋದು ಅಂದ್ರೆ ಉಪ್ಪಿಟ್ಟು ಮಾತ್ರ. ಉಪ್ಪಿಟ್ಟಿನ ರವೆ ಇದ್ರೆ ಬೇಗ ಬೇಗ ಉಪ್ಪಿಟ್ಟೆ ಮಾಡ್ಕೊಂತೀನಿ. ಹ್ಮ್, ಹೆಂಗೋ ನೆನ್ನೆ ದಿವಸ ಇನ್ನು ಉಪ್ಪಿಟ್ಟು ಮಾಡೋದು ಹೆಂಗೆ ಅಂತೇಳಿ ಯೂಟ್ಯೂಬಲ್ಲಿ ನೋಡಿದ್ದೆ, ಅದೇ ತರ ಮಾಡ್ತೀನಿ. ಹ್ಮ್, ನನಗೂ ಬರುತ್ತೆ ಅಡುಗೆ ಮಾಡಕ್ಕೆ ಅಂತ ತೋರಿಸ್ತೀನಿ ಅಜ್ಜಯ್ಯಮ್ಮನಿಗೆ. ರವೆ ಇದ್ದಂಗೆ ಐತೆ, ರವೆ ತಗೊಂಡ್ಬಿಟ್ಟು ಒಂದು ಸ್ವಲ್ಪ ಏನು ತರಕಾರಿ ಏನೋ ಹಾಕ್ಬೇಕು ಅಂತ ಹೇಳಿದ್ರು. ಒಂದು ಆಲೂಗೆಡ್ಡೆ, ಒಂದು ಕ್ಯಾರೆಟು, ಆಮೇಲೆ ಬೀನ್ಸು, ಹ್ಞೂ ಅಷ್ಟನ್ನ ಹಾಕ್ಬಿಟ್ಟು ಒಂದು ಸ್ವಲ್ಪ ಹಸಿಮೆಣ್ಸಿಕಾಯಿ ಹಚ್ಚಾಕ್ಬಿಟ್ಟು ಮಾಡಿಬಿಟ್ರೆ ಸೂಪರಾಗಿರುತ್ತೆ ಅಂತ ಹೇಳ್ತಾ ಇದ್ರು ನಿನ್ನೆ ಯೂಟ್ಯೂಬಲ್ಲಿ. ಕೋದಂಡು ಎಲ್ಗೋ ಹೋಗಿದ್ದಾರೆ, ಅವ್ರು ಬರೋವಷ್ಟರಲ್ಲಿ ಉಪ್ಪಿಟ್ಟು ಮಾಡಿಬಿಡ್ತೀನಿ, ಬೇಗ ಆಗುತ್ತೆ. ಇದೇನು ಒಂದು ಕಾಲು ಗಂಟೆ ಒಳಗಡೆ ಆಗುತ್ತೆ. ತರಕಾರಿ ಎಲ್ಲೈತಪ್ಪ, ತರಕಾರಿ ಹಚ್ಕೋಬೇಕು ಮೊದಲು. ಓ, ತರಕಾರಿ ಇಲ್ಲಿದೆಯಾ? ಸ್ವಲ್ಪ ಬೇಗ ಬೇಗ ಹಚ್ಕೊಂಡ್ಬಿಡ್ತೀನಿ ತರಕಾರಿನ. ಓ, ಅವರೆಕಾಳು ಬೇರೆ ಐತೆ, ಇದನ್ನು ಸ್ವಲ್ಪ ಹಾಕೋಣ. ಹಾ, ಚೆನ್ನಾಗಿರುತ್ತೆ ಉಪ್ಪಿಟ್ಟು, ಅವರೆಕಾಳು ಉಪ್ಪಿಟ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು ನಿನ್ನೆ ತಾನೆ. ಆಯ್ತಪ್ಪ, ತರಕಾರಿ ಎಲ್ಲ ಹಚ್ಕೊಂಡಿದ್ದು. ಈಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಹಾಕಿ ಉಪ್ಪಿಟ್ಟು ಮಾಡ್ಬಿಡ್ತೀನಿ ಬೇಗ ಕೋದಂಡು ಬರೋವಷ್ಟರಲ್ಲಿ. ಇದೇನಪ್ಪ ಇದು ಎಣ್ಣೆ, ಇದನ್ನೇನು ಹಾಕೋದು ಸಾಂಬಾರ್ಗೆ, ಉಪ್ಪಿಟ್ಟು ಮಾಡೋಕ್ಕೂ ತಿಂಡಿ ಮಾಡೋಕ್ಕೂ ಎಲ್ಲನಾ? ಹ್ಮ್, ಇದೇ ಇರ್ಬೇಕು. ಇದ್ಯಾಕ ಸ್ವಲ್ಪ ಇದ್ದಿದ್ದಂಗೈತಲ್ಲ, ತುಂಬಾ ಗಟ್ಟಿಯಾಗಿರೋ ಥರ ಐತೆ. ಇದು ಅಡುಗೆ ಎಣ್ಣೆ ಥರ ಇಲ್ವಲ್ಲ? ಏನು ಇವ್ರ ಮನೇಲಿ ಇದೇ ಎಣ್ಣೆ ಏನಪ್ಪ ತರೋದು, ಎಲ್ಲ ಲೋಕಲ್ ಎಣ್ಣೆ ಇರ್ಬೇಕೇನೋ. ಪರವಾಗಿಲ್ಲ, ಲೋಕಲ್ ಎಣ್ಣೆ ಆದ್ರೂ ಅಡುಗೆ ಎಲ್ಲ ಚೆನ್ನಾಗಿ ಆಗ್ತಿತ್ತಲ್ಲ ಇಷ್ಟು ದಿನ, ಇದನ್ನೇ ಹಾಕ್ತೀನಿ. ಹಾ, ನಾನು ನೋಡು ಗ್ಯಾಸ್ ಹತ್ತದಲ್ಲೇ ಎಣ್ಣೆ ಒಯ್ದು ಬಿಟ್ಟಿದ್ದೀನಿ. ಹಾ, ಈಗ ಚಿಟಪಟ ಅನ್ಬೇಕು ಎಣ್ಣೆ. ಚಿಟಪಟ ಅಂದ್ರೆ ಒಂದಿಷ್ಟು ಕರ್ಬೇವಿನ ಸೊಪ್ಪು, ಸಾಸಿವೆ ಎಲ್ಲ ಹಾಕ್ಬೇಕು. ಹಾಕ್ಬಿಟ್ಟು ತರಕಾರಿ ಹಾಕ್ಬಿಟ್ಟು ಆಮೇಲೆ ನೀರು ಒಯ್ದು ಆಮೇಲೆ ರವೆ ಹಾಕ್ಬೇಕು. ಹ್ಮ್, ಸರಿ ಸರಿ. ಸಾಸಿವೆ ಎಲ್ಲೈತೋ ಏನೋ, ಕರ್ಬೇವಿನ ಸೊಪ್ಪೇನೋ ಇದರಲ್ಲೇ ಹಚ್ಚಾಕ್ಬಿಟ್ಟಿದ್ದೀನಿ, ಎಲ್ಲ ಒಂದೇ ಸಲ ಹಾಕ್ಬಿಡ್ತೀನಿ. ಅಯ್ಯೋ, ಏನು ಆಗಲ್ಲ. ಹಾ, ಅಬ್ಬ, ಎಲ್ಲ ಹಾಕ್ಬಿಟ್ಟೆ, ರವೆನೂ ಹಾಕ್ಬಿಟ್ಟು ಹಾ ಸ್ವಲ್ಪ ಹೊತ್ತು ಹೋಗಿ ಕೂತ್ಕೊಂತೀನಿ, ಅಷ್ಟರೊಳಗೆ ಹಾಕ್ಬಿಡುತ್ತೆ ಉಪ್ಪಿಟ್ಟು. ಕೋದಂಡು ಬಂದ ತಕ್ಷಣ ಇಬ್ರು ಹಾಕೊಂಡು ತಿನ್ಬೋದು.
ಕೋದಂಡು ಬಂದ್ರು, ಕೋದಂಡು ಬಂದ್ರಾ? ಬೇಗ ಬರಕ್ ಆಗ್ತಾ ಇರ್ಲಿಲ್ವಾ? ಎಲ್ಗೋಗಿದ್ರಿ ನೀವು?
ಯಾಕೆ ಊರ್ಮಿಳ, ತಿಂಡಿ ತಿಂದ?
ಇನ್ನೂ ಇಲ್ಲ ರೀ, ತಿಂಡಿ ತಿಂದೇ ಇಲ್ಲ. ಹಾ.
ಯಾಕೆ ಯಾಕಿನ್ನೂ ತಿಂದಿಲ್ಲ? ಇಷ್ಟೊತ್ತಾಯ್ತು, ಆಗಲೇ ನೀವೇ ನೈನ್ ತರ್ಟಿ ಆಯಿತು, ಬೇಗ ತಿನ್ಬೇಕು ತಾನೇ?
ತಿನ್ನೋದಿಕ್ಕೆ ತಿಂಡಿ ಮಾಡಿದ್ರೆ ತಾನೆ ನಿಮ್ಮ ಹೆಂಡತಿ ತಿಂಡಿನೇ ಮಾಡಿಲ್ಲ ಅವರು. ಹಾ.
ಹೌದಾ? ಯಾಕೆ ಯಾಕೆ ಮಾಡಿಲ್ವಂತೆ? ಅವಳು ತಿಂದಿಲ್ವಾ?
ಅವಳು ತಿಂದಿದ್ದಾಳೆ. ಅವಳು ಮತ್ತೆ ಅದೇ ಅವ್ರ ರಾಜನ್ನವ್ರು ಇದಾರಲ್ಲ, ಅವ್ರ ಜೊತೆಗೆ ಬಂದಿರೋರು, ಅವ್ರಿಬ್ರು ಪಲಾವ್ ಮಾಡ್ಕೊಂಡು ತಿಂದು ಹೋದ್ರು. ನಮಗಿರ್ಸಿಲ್ವಾ ಅಂತಂದ್ರೆ ನೀವೇ ಮಾಡ್ಕೊಂಡು ತಿನ್ರಿ, ನಾನ್ ಯಾಕೆ ಮಾಡ್ಲಿ ನಿಮಗೆ ಅಂತ ಹೇಳೋದ್ರು ನಿಮ್ಮ ಹೆಂಡತಿ. ಹಾ ನೋಡಿ.
ಹೌದಾ? ಅಯ್ಯೋ, ಮತ್ತೆ ಈಗೇನು ಮಾಡೋದು ಊರ್ಮಿಳ? ನನಗೂ ಹೊಟ್ಟೆ ಹಶ್ವಾಗಿದೆ, ಅದಕ್ಕೆ ತಿಂಡಿ ತಿನ್ನೋಣ ಅಂತ ಬಂದೆ.
ಅದಕ್ಕೆ ಯಾಕೆ ನೀವು ವರಿ ಮಾಡ್ಕೊಂತ ಇದ್ದೀರಾ? ನಾನಿಲ್ವಾ? ನಾನು ಆಗ್ಲೇನೆ ಉಪ್ಪಿಟ್ಟು ಮಾಡಕ್ ಇಟ್ಟು ಬಂದಿದ್ದೀನಿ. ಹಾ, ಉಪ್ಪಿಟ್ಟು ಇಷ್ಟೊತ್ತಿಗೆ ಆಗಿರುತ್ತೆ, ನಾವಿಬ್ರು ತಿನ್ನೋಣ, ಸುಮ್ಮನೆ ಇರಿ. ಹಾ, ಎಷ್ಟು ಚೆನ್ನಾಗಿ ಮಾಡಿರ್ತೀನಿ ನೋಡಿ ಉಪ್ಪಿಟ್ಟ, ಒಂದ್ಸಲ ತಿನ್ ನೋಡಿ ನನ್ನ ಕೈ ರುಚಿನ.
ಹೌದಾ, ಉಪ್ಪಿಟ್ಟು ಮಾಡಿದ್ಯಾ? ನನಗೂ ಹೊಟ್ಟೆ ಹಶ್ವಾಗಿದೆ, ಹಾಗಿದ್ರೆ ಹಾಕೊಂಬ ಹೋಗು, ಇಬ್ರು ಕುತ್ಕೊಂಡು ತಿನ್ನೋಣ ಇಲ್ಲೇನೆ.
ಸರಿ ಆಯ್ತು, ಹಾಕೊಂಬರ್ತೀನಿ, ಕೂತ್ಕೊಂಡಿರಿ. ಹಾ, ಅವರಿಬ್ರು ಎಷ್ಟು ಚೆನ್ನಾಗಿ ಹೊರಗಡೆ ಕೂತ್ಕೊಂಡು ತಿಂತಾ ಇದ್ರು, ನಾವು ಇಲ್ಲೇ ಕೂತ್ಕೊಂಡು ತಿನ್ನೋಣ. ಹಾ.
ಓಕೆ ಡಿ ಆರ್, ಅವ್ರೆಲ್ಗೋದ್ರು?
ಎಲ್ಲೋ ಹೊರಗಡೆ ಸುತ್ತಾಡ್ಕೊ ಬರ್ತೀವಿ ಅಂತ ಹೋದ್ರು. ಹಾ, ಅವ್ರ ಚಿಂತೆ ನಮಗೆ ಯಾಕೆ ಹೇಳಿ. ಹಾ, ಬನ್ನಿ ಉಪ್ಪಿಟ್ಟು ತಿನ್ನೋಣ ಇಬ್ರು.
ಸರಿ ಆಯ್ತು, ಬೇಗ ಹಾಕೊಂಬ ಹೋಗು. ಊರ್ಮಿ, ಬೇಗ ತಗೊಂಬ, ಹೊಟ್ಟೆ ಹಶ್ವಾಗಿದೆ ನನಗೆ.
ಅಯ್ಯೋ, ಐದ್ ನಿಮಿಷ ಹಾಕೊಂತಾ ಇದೀನಿ, ತಟ್ಟಿಗೆ ಹಾಕೊಂಡು ತಗೊಂಬರ್ತೀನಿ, ಕೂತ್ಕೊಂಡಿರಿ ಕೋದಂಡು, ನನಗೂ ಹೊಟ್ಟೆ ಹಶ್ವಾಗಿದೆ, ಇಬ್ರು ಒಂದೇ ಸಲ ತಿನ್ನೋಣ. ಉಪ್ಪಿಟ್ಟು ರೆಡಿ, ತಗೊಂಡಿ ಕೋದಂಡು, ಟೇಸ್ಟ್ ನೋಡಿ ಯಾವ ತರ ಇದೆ ಅಂತನ. ಹಾ.
ಆಯ್ತು ಊರ್ಮಿ, ಕೂತ್ಕೋ ನೀನು. ಇದೇನು ಊರ್ಮಿ, ಒಳ್ಳೆ ಮುದ್ದೆ ಥರ ಮಾಡಿಬಿಟ್ಟಿದ್ಯಾ ಉಪ್ಪಿಟ್ಟ? ಹಾ, ಇಷ್ಟೊಂದು ಗಟ್ಟಿಯಾಗೈತೆ, ಸ್ವಲ್ಪ ತೆಳ್ಳಗೆ ಮಾಡಬೇಕು ತಾನೇ?
ಅಯ್ಯೋ ಅಲ್ಲ, ಹೆಂಗೋ ತಿಂದ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಳ್ಳೋದು ನೋಡೋದ್ ಬಿಟ್ಟು ಮುದ್ದೆ ತರ ಐತೆ, ಆ ತರ ಐತೆ, ಈ ತರ ಐತೆ ಅಂತ ಹೇಳ್ತಾ ಇದ್ದೀರಾ. ಸುಮ್ನೆ ತಿನ್ನಿ ಕೋದಂಡು, ಹೊಟ್ಟೆ ತುಂಬಿಸ್ಕೊಳ್ಳಿ. ಅಲ್ಲ, ನಿಮಗೋಸ್ಕರ ನಾನು ಎಷ್ಟು ಕಷ್ಟಪಟ್ಟು ತರಕಾರಿ ಎಲ್ಲ ಹಚ್ಕೊಂಡು ಮಾಡಿದೀನಿ, ಬೆವ್ರು ನೀರು ಸುರಿಸ್ಕೊಂಡು ಅಲ್ಲಿ ಗೆ ಒಲೆ ಮುಂದೆ ನಿಂತ್ಕೊಂಡು, ನೀವು ನೋಡಿದ್ರೆ ಈ ತರ ಹೇಳ್ತೀರಲ್ಲ, ಸುಮ್ಮನೆ ತಿನ್ನಿ ಕೋದಂಡು.
ಆಯ್ತಾಯ್ತು, ತಿಂತೀನಿ. ಪರವಾಗಿಲ್ಲ, ಚೆನ್ನಾಗೈತಿ, ಆದರೆ ಇನ್ನು ಸ್ವಲ್ಪ ತೆಳ್ಳಗಿರ್ಬೇಕಾಗಿತ್ತು.
ಅಯ್ಯೋ ಚೆನ್ನಾಗಿದೆ ತಾನೆ, ಸುಮ್ಮನೆ ತಿನ್ನಿ. ಚೆನ್ನಾಗಿದೆ, ಆದ್ರೆ ಸ್ವಲ್ಪ ಏನು ಸ್ವಲ್ಪ ಗಟ್ಟಿಯಾಗಿದೆ, ಸ್ವಲ್ಪ ಟೇಸ್ಟ್ ಬೇರೆ ತರ ಐತೆ ಅಷ್ಟೇನೆ. ತಿನ್ನಿ. ಹಾ, ನಾನೆಂದೂ ಅಡುಗೆ ಮಾಡಿಲ್ವಲ್ಲ, ಅದಕ್ಕೆ ಸ್ವಲ್ಪ ಬೇರೆ ತರ ಐತೆ, ತಿನ್ನಿ, ಏನ್ ಪರವಾಗಿಲ್ಲ. ಹಾ, ಹೋಗ್ತಾ ಹೋಗ್ತಾ ನಾನು ಕಲ್ತ್ಕೊಂತೀನಿ, ನಿಮ್ಮ ಹೆಂಡತಿಗಿನ ಚೆನ್ನಾಗಿ ಮಾಡೋದಾ.
ಸರಿ ಆಯ್ತು ಊರ್ಮಿ.
ಅಲ್ಲ, ಎಣ್ಣೆ ಖಾಲಿ ಆಗಿತ್ತಲ್ಲ ನಮ್ಮ ಮನೆಗೆ ಒಗ್ಗರಣೆ ಹಾಕಕ್ಕೆ, ಇವಳು ಯಾವ ಎಣ್ಣೆ ಹಾಕಿ ಮಾಡೋದು? ಏನೋ ತಿಂತಾ ಇದಾರಲ್ಲ, ಏನ್ ತಿಂತಾ ಇದಾರೆ ನೋಡೋಣ ಇರು. ಏನೋ ಹೋಟ್ಲು ಗಿಟ್ಲಿಂದ ನಾನು ತಂದಿರ್ಬೇಕೇನೋ ನನ್ನ ಗಂಡ, ಏನ್ ಮನೆಗೆ ಮಾಡಿದ್ಲ ಇವಳು? ಏನ್ರಿ ಏನೋ ತಿಂತಾ ಇದ್ದೀರಾ? ಏನು ಮನೆಗೆ ಮಾಡಿದ್ರಾ ಅಥವಾ ಹೋಟ್ಲಿಂದ ತಂದು ತಿಂತಾ ಇದ್ದೀರಾ ಇಬ್ರುನು?
ನಾವ್ಯಾಕೆ ಹೋಟ್ಲಿಗೆ ಹೋಗೋಣ? ಹಾಂ, ಊರ್ಮಿಳಾನೇ ಉಪ್ಪಿಟ್ಟು ಮಾಡಿದಾಳೆ. ಹ್ಞೂ, ಎಷ್ಟು ಚೆನ್ನಾಗಿದೆ ಗೊತ್ತಾ?
ಹೌದಾ, ಅಷ್ಟು ಚೆನ್ನಾಗಿ ಮಾಡ್ಬಿಟ್ಲಾ ಉಪ್ಪಿಟ್ಟ ಇವಳು? ಹಾ ಹ್ಞೂ ಅಕ್ಕ, ಬೇಕು ಅಂದ್ರೆ ನಿಮ್ಗೂ ಒಂದಿಷ್ಟು ಹಾಕೊಂಬಂದ್ ಕೊಡ್ತೀನಿ, ತಿಮ್ಮಂಗಿದ್ರೆ ತಿನ್ರಿ. ಹಾ ನೀವಂತೂ ಪಲಾವ್ ಮಾಡ್ಕೊಂಡು ಇಬ್ರೇ ತಿಂದೋದ್ರಿ, ನಾವ್ ಆ ಥರ ಮಾಡಲ್ಲ, ಇನ್ನೂ ಸ್ವಲ್ಪ ಮಿಕ್ಕಿದೆ, ನೀವೇ ಹಾಕೊಂಡು ತಿನ್ನಂಗಿದ್ರೆ ತಿನ್ನೋಗ್ರಿ, ಎಷ್ಟು ಚೆನ್ನಾಗಿದೆ ಅಂತ ನಾ ಸ್ವಲ್ಪ ಟೇಸ್ಟ್ ನೋಡಿ ತಿಂದು. ಬ್ಯಾಡಮ್ಮ, ನೀನ್ ಮಾಡಿರೋ ಉಪ್ಪಿಟ್ಟು ತಿಂದು ಆಮೇಲೆ ಹೆಚ್ಚು ಕಮ್ಮಿ ಹಾರ್ಗಿದಾತು, ನಾನಂತೂ ತಿಂಬಲ್ಲ. ಹ್ಮ್ ಅದ್ ಸರಿ, ಈ ಎಣ್ಣೆ ಯಾವ್ದಾಕಿದ್ದೆ? ಇನ್ಯಾವ್ದಾಕ್ತಾರೆ? ಅಲ್ಲಿ ಬೌಲಲ್ಲಿ ಇಕ್ಕಿದ್ರಲ್ಲ ಎಣ್ಣೆನ, ಅದೇ ತಾನೇ ಸಾಂಬಾರ್ಗೆ ಹಾಕೋದು, ತಿಂಡಿ ಮಾಡಕ್ ಹಾಕೋದು ಎಲ್ಲನ? ಓ, ಅದನ್ನ ಹಾಕಿದ್ದ? ಸರಿ ಸರಿ, ತಿನ್ರಿ ತಿನ್ರಿ. ದಂಡು, ಉಪ್ಪಿಟ್ಟು ಚೆನ್ನಾಗಿತ್ತಲ್ವಾ?
ಹೌದು ಊರ್ಮಿಳ, ತುಂಬಾ ಚೆನ್ನಾಗಿತ್ತು. ಹ್ಮ್, ಕೆಲವ್ರಿಗೆ ಅದನ್ನ ತಿನ್ನೋ ಅದೃಷ್ಟ ಇಲ್ಲ ಬಿಡು. ಹ್ಮ್.
ಹೌದೌದು, ಅವಳು ಮಾಡಿರೋ ಉಪ್ಪಿಟ್ಟನ್ನ ನೀನೇ ಮೆಚ್ಕೋಬೇಕು. ಹಾ
ಅಯ್ಯೋ, ಅಷ್ಟು ಚೆನ್ನಾಗಿತ್ತು ಕಣೆ, ಬೇಕು ಅಂದ್ರೆ ನೀನು ತಿನ್ ನೋಡೋಕ್ ಹೋಗಿ. ಹಾ, ಎಷ್ಟು ಚೆನ್ನಾಗಿತ್ತು ಅಂತ ಗೊತ್ತಾಗುತ್ತೆ. ಸ್ವಲ್ಪ ಗಟ್ಟಿಯಾಗಿತ್ತು ಅಷ್ಟೇನೆ, ಅದು ಬಿಟ್ರೆ ಮಿಕ್ಕಿದ್ದೆಲ್ಲ ಟೇಸ್ಟ್ ಎಲ್ಲ ಸೂಪರ್ ಆಗಿತ್ತು. ಹಾ.
ಹುಷಾರು ಹುಷಾರು. ಹ್ಮ್, ನಿಮಗೆ ಬೇದಿ ಗಿದಿ ಕಿತ್ಕೊಂಡಾತು. ನಿಮಗೆ ಯಾಕಕ್ಕ ಬೇದಿ ಆಗುತ್ತೆ? ನಾನು ಚೆನ್ನಾಗೇ ಮಾಡಿದ್ದೀನಿ, ಏನಾಗ್ಬೇಕು ಅದನ್ನೆಲ್ಲ ಹಾಕ್ಬಿಟ್ಟು. ಹೌದೌದು, ಏನಾಗ್ಬೇಕು ಅದನ್ನೆಲ್ಲ ಹಾಕಿದ್ಯಾ? ಆದ್ರೆ ಈ ಎಣ್ಣೆ ಯಾವ ಎಣ್ಣೆ ಹಾಕಿದ್ದಮ್ಮ ನೀನು? ಇನ್ಯಾವ್ದಾಕ್ತಾರೆ ಸಾಂಬಾರ್ಗೆ ಹಾಕಕ್ಕೆ ಅಂತ ನೀವು ಬೌಲಲ್ಲಿ ತುಂಬಿಟ್ಟಿದ್ರಲ್ಲ, ಅದನ್ನೇ ಹಾಕಿದ್ದೀನಿ. ಅಯ್ಯೋ ಅಯ್ಯೋ ಊರ್ಮಿಳಾ, ಅದು ಆ ಬೌಲಾಗೆ, ಅದೇ ಗಾಜಿಂದು ಬೌಲಾಗೆ ಇಕ್ಕಿದ್ದು ಅಡ್ಗೆಗೆ ಹಾಕ ಎಣ್ಣೆ ಅಲ್ಲ ಕಣಮ್ಮ. ಹಾ
ಮತ್ತೆ ಇನ್ನೇನು ಎಣ್ಣೆನೆ ಅದು? ಹಾ,
ಅದು ದೀಪ ಕೊಯ್ಯ ಎಣ್ಣೆ, ಹಳ್ಳೆಣ್ಣೆ. ಹಳ್ಳೆಣ್ಣೆ ಪ್ಯಾಕೆಟ್ನಾಗ ತಕೊಂಬಂದಿದ್ದೆ, ಪ್ಯಾಕೆಟ್ನಾಗ ಹೋದ ಬೌಲ್ನಾಕೆ ಒಯ್ದು ಹಂಗೆ ಒಂದ್ ಸ್ವಲ್ಪ ಎತ್ತಿಕ್ಕಿದ್ದೆ. ಹಾ, ಬೆಳಗ್ಗೆ ನಾನು ಪಲಾವ್ ಮಾಡಿದ್ನಲ್ಲ, ಆವಾಗ ಸ್ವಲ್ಪ ಸ್ವಲ್ಪ ಇತ್ತು ಅಡ್ಗೆ ಎಣ್ಣೆ, ಅದನ್ನೇ ಹಾಕಿ ನಾನು ಪಲಾವ್ ಮಾಡಿದ್ದೆ. ಹಾ, ಎಣ್ಣೆ ಖಾಲಿ ಆಗೈತಿ. ಅಂದ್ರೆ ನಾನು ಹರಳೆಣ್ಣೆ ಹಾಕಿ ಉಪ್ಪಿಟ್ಟು ಮಾಡಿದ್ನ? ಅಯ್ಯಯ್ಯೋ, ಹರಳೆಣ್ಣೆ ಇದರಿಂದ ಏನು ತೊಂದರೆ ಆಗಲ್ಲ ತಾನೇ ಕೋದಂಡು? ಏನು ತೊಂದರೆ ಆಗಲ್ವಾ? ಹಾ ನೋಡ್ರಿ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ನಿಮ್ಮ ಹೊಟ್ಟೆ ಕ್ಯೂಟ್ದಂಗ ಆಗುತ್ತೆ. ಹಾ, ಬೇದಿಗೆ ಹೋಗ್ತೀರಾ ಇಬ್ರುನು.
ಅಯ್ಯೋ ಹ್ಞೂ ಕಣಿ, ಅಯ್ಯೋ ಹಳ್ಳೆಣ್ಣೆ ಹಾಕಿ ಉಪ್ಪಿಟ್ಟು ಮಾಡಿದ್ದ. ಅಯ್ಯಯ್ಯೋ ಥೂ, ಎಂತ ಕೆಲಸ ಮಾಡಿದೆ ಊರ್ಮಿಳ, ಹೊಟ್ಟೆ ಅಲೆ ಗುಡ ಗುಡ ಅಂತೈತಿ. ಅಯ್ಯಯ್ಯೋ ಯಪ್ಪ, ಏ ಜಯ, ಹೇಳಕ್ಕಾಗ್ತಿರ್ಲಿಲ್ವೇ ನಿನಗೆ ಎಣ್ಣೆ ಖಾಲಿ ಆಗೈತಿ ಅಂತನಾ?
ನೆನ್ನೆ ದಿವಸ ಹೇಳಿದ್ನಲ್ರಿ ನಿಮ್ಗೆ, ಸಾರ್ಗಾಕ ಎಣ್ಣೆ ಖಾಲಿ ಆಗೈತೆ ತಕಂಬ ಅಂತನ, ಅಲೆ ಮರ್ತ್ಬಿಟ್ಟ. ಹಾ, ಬೆಳಗ್ಗೆ ಒಂದಿಷ್ಟೇ ಇಷ್ಟಿತ್ತು, ಅದನ್ನ ಹಾಕಿ ನಾವು ಪಲಾವ್ ಮಾಡ್ಕೊಂಡು ತಿಂದ್ವಿ. ಹಾ, ಈ ಮಂಕ್ ಮುದೇವಿ ಅಡ್ಗೆಗೆ ಯಾಕ ಎಣ್ಣೆ ಯಾವ್ದು ಹಳ್ಳೆಣ್ಣೆ ಯಾವ್ದು ಅಂತ ಗೊತ್ತಿಲ್ದೇನೆ ಹಾಕಿ ಉಪ್ಪಿಟ್ಟು ಮಾಡ್ಯಾಳೆ. ಈಗ ಅನುಭವಿಸ್ರಿ ಇಬ್ರು. ಅಯ್ಯಯ್ಯೋ ಕೋದಂಡು, ಇದೇನ್ ಕೋದಂಡು ಈ ತರ ಆಗ್ಬಿಡ್ತು. ಅಯ್ಯೋ ನನಗೂ ಹೊಟ್ಟೆಗೆಲ್ಲನ ನೋವು ಆಗ್ತಾ ಇದೆ ಯಪ್ಪ. ಅಯ್ಯೋ ಅಯ್ಯೋ, ಬಾತ್ರೂಮ್ಗೆ ಹೋಗಂಗ ಆಗ್ತೈತಿ ಯಪ್ಪ ಯಪ್ಪ, ಹೊಟ್ಟೆ ನೋವು ಹೊಟ್ಟೆ ನೋವು. ಓಡು ಓಡು, ಬೇಗ ಓಡು.
ಅಯ್ಯಯ್ಯೋ ಇದೇನಿದು, ನನಗೂ ಅರ್ಜೆಂಟ್ ಆಗ್ತೈತಲ್ಲಪ್ಪ, ನೀರ್ ಕಡೆಗೆ ಹೋಗ್ಬೇಕು ಜಲ್ದು. ಅಯ್ಯಯ್ಯೋ ಎಂತ ಕೆಲಸ ಮಾಡ್ಬಿಟ್ಲಪ್ಪ ಈ ಊರ್ಮಿ, ಸುಮ್ಮನಿದ್ದಿದ್ರು ಆಗ್ತಿತ್ತು, ಎಲ್ಲಾದ್ರೂ ಹೋಟ್ಲ ಪಾರ್ಸಲ್ ತಂದು ತಿನ್ಬೋದಾಗಿತ್ತು. ಹೋಗಿ ಹೋಗಿ ಹಳ್ಳೆಣ್ಣೆ ಯಾಕೆ ಉಪ್ಪಿಟ್ಟು ಮಾಡ್ಯಾವಳಲ್ಲಪ್ಪ.
ಹರಳೆಣ್ಣೆಗೆ ಉಪ್ಪಿಟ್ಟು ಮಾಡಿದ್ರೆ ಇನ್ನೇನಾಗುತ್ತೆ? ಆ ಉಪ್ಪಿಟ್ಟು ಮಾಡಕ್ ಗೊತ್ತಿತ್ತೋ ಇಲ್ವೋ, ಅದು ಹೆಂಗ್ ಹೆಂಗ್ ಮಾಡದ್ಲೋ ಏನೋ, ಅದು ಬೆಂದಿತ್ತೋ ಇಲ್ವೋ, ಹಸೆದೆ ಬಿಸೆದೆ ತಿಂದೇವ್ರಿ, ಅದಕ್ಕೆ ಮತ್ತೀಗ ಕಿತ್ಕೊಂಡಿರೋದು. ಹಾ, ಹಂಗೆ ಆಗ್ಬೇಕು. ಓಡ್ರಿ ಓಡ್ರಿ ಜಲ್ದು ಬೈಲಕ್ ಹೋಗ್ರಿ, ನಮ್ಮ ಮನೆಗೆ ಬಾತ್ರೂಮ್ ಬೇರೆ ಕಟ್ಕೊಂಡೈತಿ. ಹಾ, ಅದ್ರಕ್ ಹೋಗಕ್ ಆಗಲ್ಲ, ಹೋಗ್ರಿ ಬೈಲಿಗೆ ಹೋಗ್ಬೇಕು ಇಬ್ರುನು. ಓಡ್ರಿ ಓಡ್ರಿ ಜಲ್ದು.